ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು 9ನೇ ತಾರೀಕು ಏಪ್ರಿಲ್ನಿಂದ 8 ಮೇವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ ನಿಮ್ಮ ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಕುಂಭರಾಶಿಯ ಅಧಿಪತಿಯಾದಂತಹ ಶನೈಶ್ಚರ ಕುಂಭರಾಶಿಯಲ್ಲೇ ಇರುವಂಥವನು. ಹಾಗಾಗಿ ಅತ್ಯಂತ ಸ್ಥಿರ ತತ್ವದಿಂದ ಕುಂಭರಾಶಿಯವರು ಇರಬಹುದು. ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲೇ ತಾಳ್ಮೆಯಿಂದ ಕ್ರೋಧವನ್ನು ಗೆಲ್ಲುವ ನಿಟ್ಟಿನಲ್ಲಿ ಕುಂಭರಾಶಿಯವರು ಅತ್ಯಂತ ಶನೈಶ್ಚರನ ತಾಳ್ಮೆಯನ್ನು ಪಡೆದು ಗುರುವಿನ ಧನಾತ್ಮಕ ಶಕ್ತಿಯನ್ನು ತಮ್ಮದಾಗಿಸಿಕೊಂಡು ಚೈತ್ರ ಮಾಸವನ್ನು, ವಸಂತ ಋತು ಚೈತ್ರ ಮಾಸವನ್ನು ಭೂಗೋಳ ಹೇಗೆ ಹರಿದ್ವರ್ಣದಿಂದ ಅತ್ಯಂತ ಕಂಗೊಳಿಸುತ್ತಾ ಇದೆಯೋ ಅದೇ ರೀತಿಯಾಗಿ ಉತ್ತಮ ನಿರ್ಧಾರ, ಸಂತೋಷ, ನೆಮ್ಮದಿಯಿಂದ ನಿಮ್ಮ ಜೀವನವು ಕೂಡ ಭೂಮಿಯಂತೆ ಹರಿದ್ವರ್ಣದಂತೆ ನಿಮ್ಮ ಕಂಗೊಳಿಸುವಂತಾಗಲಿ. ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ ದ್ವಿತೀಯದಲ್ಲಿ ಶುಕ್ರ, ರಾಹು, ಬುಧ, ಕುಜರು ಇರುವಂಥದ್ದು ಅನೇಕ ವಿಚಾರಗಳಲ್ಲಿ ಅನೇಕ ಗೊಂದಲವನ್ನು ಮಾಡುವುದಂತೂ ಸತ್ಯವೇ. ಆದರೆ ಆ ಗೊಂದಲದಿಂದ ಹೊರಬರುವ ಧನಾತ್ಮಕ ಚಿಂತನೆ ಮತ್ತು ತಾಳ್ಮೆ ಎರಡೂ ಕೂಡ ನಿಮ್ಮದಾದಾಗ ಅದನ್ನು ಗೆಲ್ಲಬಹುದು. ದುರ್ಗಿ ಆಂಜನೇಯ ಆರಾಧನೆ, ನಾಗಾರಾಧನೆಯಿಂದ ದೈವ ಬಲಕ್ಕಾಗಿ ಈ ಗೊಂದಲದಿಂದ ಹೊರಬರುವುದಕ್ಕಾಗಿ ಆ ಆರಾಧನೆಯನ್ನು ಮಾಡುವುದು ಅತಿ ಮುಖ್ಯವಾಗಿ ಕಂಡುಬರ್ತದೆ. ಇನ್ನು ನಿಮ್ಮ ನಿಮ್ಮ ಜಾತಕದಲ್ಲಿ ಈಗಿನ ಸಮಯ ಹೇಗಿದೆ ಮತ್ತು ನಿಮ್ಮ ಕುಟುಂಬದ ಸ್ಥಿತಿಗತಿಗಳಿಂದಾಗಿ ಉಂಟಾಗತಕ್ಕಂಥ ದೋಷಗಳೇನಿದೆ, ಇದನ್ನು ಪ್ರಶ್ನೆಯ ಮೂಲಕವಾಗಿಯೂ ನಿಮ್ಮ ಜಾತಕವನ್ನು ನೋಡುವ ಮೂಲಕವಾಗಿಯೂ ನಿರ್ಧಾರ ಮಾಡಿಕೊಂಡು ಮಾರ್ಗದರ್ಶನವನ್ನು ಪಡೆದಾಗ ಈ ಒಂದು ಕುಂಭರಾಶಿ ಸಂಜಾತರು ಯಾವ ರೀತಿಯ ನಡೆಯಿಂದ, ಯಾವ ರೀತಿಯ ಆರಾಧನೆಯಿಂದ ಅಥವಾ ಯಾವ ರೀತಿಯಾಗಿ ನಿತ್ಯ ಕ್ರಿಯೆಯನ್ನು ಮಾಡುವುದರಿಂದಾಗಿ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡ್ತಕ್ಕಂತಹ ಆ ಒಂದು ನಿತ್ಯಾನುಷ್ಠಾನಾದಿಗಳಿಂದ ಉತ್ತಮ ಫಲವನ್ನು ಪಡೆಯಬಹುದು. ಜೀವನದ ಉನ್ನತಿಯ ಮಾರ್ಗದ ಪಥದಲ್ಲಿ ಯಾವ್ಯಾವ ವಿಘ್ನಗಳು ಬರ್ತದೆ, ಅದನ್ನು ಯಾವ ಕ್ರಿಯೆಯಿಂದ ಅದನ್ನು ದೂರ ಮಾಡಿಕೊಳ್ಬಹುದು ನಿಮ್ಮ ಜಾತಕಕ್ಕೆ ಅನುಸಾರವಾಗಿ ಎಂಬುದಾಗಿ ನಮ್ಮನ್ನು ಸಂಪರ್ಕಿಸಿದರೆ ಖಂಡಿತವಾಗಿ ಉತ್ತಮ ಮಾರ್ಗದರ್ಶನ ನಿಮಗೆ 100ಕ್ಕೆ 100 ಲಭ್ಯವಾಗ್ತದೆ. ಮಿತ್ರರು, ಯಾವುದೇ ಸಂದೇಹ ಇಲ್ಲದೆ ನಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಲಿಂಕ್ ಹಾಕಿದ್ದೀವಿ. ಅದೇ ರೀತಿಯಾಗಿ ಇಲ್ಲ ಅಂದರೆ ಯಾವ ನಮ್ಮ ಚಾನಲ್ಗೆ ಹೋಗಿ how to contact ಎನ್ನುವಂತಹ ಒಂದು ವಿಡಿಯೋ ಹರಿದಾಡ್ತಾ ಇದೆ, ಅದನ್ನು ನೋಡಿ ಫಾಲೋ ಅಪ್ ಮಾಡಿ ನಾವು ಕೂಡ ನಿಮ್ಮನ್ನು ಸಂಪರ್ಕಿಸ್ತೇವೆ. ಭಾರತ ಮಾತೆ ಯಾವಾಗೂ ಕೂಡ ಸದಾ ಕಂಗೊಳಿಸ್ತಾ ಇರಲಿ ಉತ್ತಮ ಸಂಸ್ಕಾರಯುಕ್ತವಾದಂತಹ ಜನ ಸಮೂಹದಿಂದಾಗಿ. ಅಂತಹ ಉತ್ತಮ ಸಮಾಜ ನಿರ್ಮಾಣವೂ ಕೂಡ ಉತ್ತಮ ಮನೋಬಲದವರಿಂದ ಸಾಧ್ಯ, ಉತ್ತಮ ಸಂಸ್ಕಾರಯುಕ್ತರಿಂದ ಸಾಧ್ಯ. ಆದ್ದರಿಂದ ಅತಿ ಉತ್ತಮವಾದಂತಹ ಚಿಂತನೆ ನಿಮ್ಮ ಜೀವನದ ಉನ್ನತಿಗೆ ಕಾರಣವಾಗಲಿ. ಅದೇ ರೀತಿಯಾಗಿ ತೃತೀಯದಲ್ಲಿ ರವಿಯ ಪ್ರವೇಶ ನಿಮಗೆ ಅತ್ಯುತ್ತಮವಾದಂತಹ ಸಹೋದರ ವರ್ಗದ ಸಹಕಾರ ಕೂಡ ಸಿಗತ್ತೆ. ಚತುರ್ಥಕ್ಕೆ ಹೋಗುವಂತಹ ಈ ಗುರುವಿನಿಂದಾಗಿ ಅನೇಕ ವಿಧವಾದಂತಹ ದೈವಬಲದ ಕೊರತೆಗಳು ಉಂಟಾಗುವಂತಹ ಲಕ್ಷಣಗಳಿರುವುದರಿಂದ ನಿತ್ಯ ಯಾರು ತಾಯಿ ತಂದೆಗೆ ನಮಸ್ಕಾರ ಮಾಡ್ತಾ, ಗುರು ಹಿರಿಯರ ಮಾರ್ಗದರ್ಶನ ಪಡೀತಾ, ಗುರು ಹಿರಿಯರನ್ನು ಆರಾಧನೆ ಮಾಡ್ತಾ, ಗುರು ತತ್ವವನ್ನು ಜಾಗೃತ ಮಾಡಿಕೊಂಡು ಇದ್ದಾರೋ, ಮಾಡ್ಕೊಳ್ತಾ ಇದ್ದಾರೋ ಅವರಿಗೆ ಆ ದೈವ ಬಲದ ಕೊರತೆ ಉಂಟಾಗುವುದಿಲ್ಲ. ಹಾಗಾಗಿ ಉತ್ತಮ ಫಲ ಈ ಚೈತ್ರ ಮಾಸದಲ್ಲೂ ಕೂಡ ಲಭ್ಯವಾಗ್ತದೆ. ಈ ಒಂದು ಕ್ರೋಧಿನಾಮ ಸಂವತ್ಸರ ಅತ್ಯುತ್ತಮವಾದ ಫಲವನ್ನು ನೀಡಬೇಕು ಅಂತಾದರೆ ಗುರು ಆರಾಧನೆ ಅತಿ ಮುಖ್ಯ, ಧನಾತ್ಮಕ ಚಿಂತನೆ ಅತಿ ಮುಖ್ಯವಾಗಿ ನಮಗೆ ಇಲ್ಲಿ ಕಂಡುಬರುವಂತಹ ಸತ್ಯ. ಆದ್ದರಿಂದಾಗಿ ಅತಿ ನಿಮ್ಮಲ್ಲಿರುವಂತಹ ಧನಾತ್ಮಕ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳಿ, ಉತ್ತಮವಾದದ್ದನ್ನು ಸ್ವೀಕರಿಸುವಂಥದ್ದು, ಉತ್ತಮವಾದ ಮನಸ್ಥಿತಿಯತ್ತ ಹೋಗಲಿಕ್ಕೆ ಧ್ಯಾನಾದಿ ಕ್ರಿಯೆಗಳನ್ನು ಮಾಡುವ ಮೂಲಕ ಗುರು ಮಾರ್ಗದರ್ಶನವನ್ನು ಪಡೆದು ಧ್ಯಾನಾದಿಗಳನ್ನು ಮಾಡಿಕೊಂಡು ವಿದ್ಯಾಧಿ ದೇವತೆಯಾದಂತಹ ಮಹಾ ಜ್ಞಾನದಾತೆಯಾದಂತಹ ಸರಸ್ವತಿಯ ಅನುಗ್ರಹವನ್ನು ನೀವು ಪಡೀತಾ ಉತ್ತಮವಾದಂತಹ ಜೀವನದ ನಿರ್ಧಾರಗಳಿಗೆ ಕೈ ಹಾಕಿ ಹೆಜ್ಜೆಯನ್ನು ಇಟ್ಟು ಆ ಮೂಲಕವಾಗಿ ಉತ್ತಮ ಫಲಿತಾಂಶ, ಉತ್ತಮ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ. ಕುಂಭರಾಶಿಯವರಿಗೆ ವಿವಾಹಾದಿಗಳಲ್ಲೂ ಕೂಡ ಉತ್ತಮ ಫಲಗಳು ಕಂಡು ಬರ್ತದೆ. ಆದರೂ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಗತ್ಯ ಆಗಬಹುದು. ಅದನ್ನು ನೋಡಿ ನಿರ್ಧಾರ ಮಾಡಿಕೊಳ್ಳುವುದು ಒಳ್ಳೆಯದು. ಅದೇ ರೀತಿಯಾಗಿ ಇನ್ನು ಉದ್ಯೋಗಾದಿಗಳಲ್ಲಿ ಅಷ್ಟಮ ನವಮ ದಶಮ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯ ಅಧಿಪತಿಯ ಕುಜ ರಾಹು ಯುತಿಯನ್ನು ಹೊಂದಿದ್ದಾನೆ. ಒಂದು ತಿಂಗಳು ಉದ್ಯೋಗದಲ್ಲಿ ಅನೇಕ ಗೊಂದಲಗಳು ಉಂಟಾಗಬಹುದು. ದುರ್ಗೆಯ ಆರಾಧನೆ, ದುರ್ಗೆಯ ಪ್ರಾರ್ಥನೆ ಯಾವುದೇ ಮಾಡಿದ್ರು ನಿಮ್ಮ ತಾಯಿ ತಂದೆ ನಮಸ್ಕಾರ ಮಾಡಿ, ಕುಲದೇವರ ಆರಾಧನೆ ಮಾಡಿ, ಗಣಪತಿ ಗುರು ಆರಾಧನೆಯನ್ನು ಮಾಡಿಕೊಂಡು ಮಾಡಿ, ಆಗ ಉತ್ತಮ ಫಲ ಸಿಗ್ತದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಅನುಕೂಲವಾಗಬೇಕು ಎನ್ನುವ ನಿಟ್ಟಿನಲ್ಲಿ ಉತ್ತಮವಾದ ನಿಮ್ಮ ಜಾತಕದಂತೆ ಮಾರ್ಗದರ್ಶನ ನಿತ್ಯ ಕ್ರಿಯೆಗಾಗಿ ನಮ್ಮನ್ನು ದಯವಿಟ್ಟು ಸಂಪರ್ಕಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಅನೇಕ ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸಂಸ್ಕಾರದ ಯುಕ್ತವಾದಂಥ ಕಮೆಂಟ್ ಕೂಡ ಮಾಡಿ, ಆ ಮೂಲಕವಾಗಿ ಉತ್ತಮ ಮಾರ್ಗದರ್ಶನವನ್ನು ಕೂಡ ನಮ್ಮಿಂದಲೂ ಕೂಡ ಪಡೆಯಿರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಮಿತ್ರರೇ, ಜೀವನದಲ್ಲಿ ಉತ್ತಮವಾದ ಫಲವನ್ನು ಪಡೆಯುವುದಕ್ಕೆ ಅನೇಕವಾದಂತಹ ಸೂಕ್ಷ್ಮ ಅಂಶಗಳನ್ನು ನಾವು ಗಮನಿಸಬೇಕಾಗತ್ತೆ. ಏನು, ನಾವು ಯಾರಲ್ಲಿ ವ್ಯವಹಾರ ಮಾಡ್ತೇವೆ, ಹೇಗೆ ಮಾಡ್ತೇವೆ, ಯಾವ ಸಂಸ್ಕಾರದಿಂದ ಮಾಡ್ತೇವೆ, ಎಷ್ಟೊತ್ತಿಗೆ ಮಾಡ್ತೇವೆ, ಯಾವ ರೀತಿಯಲ್ಲಿ ಮಾಡ್ತೇವೆ, ಇವೆಲ್ಲವೂ ಕೂಡ ಮುಖ್ಯವಾದ ಹೆಜ್ಜೆಗಳೇ. ಅದರಲ್ಲಿ ಮಿತ್ರರೇ, ಈ ಕುಂಭರಾಶಿಯವರು ಯಾರ್ಯಾರ ಜೊತೆ ವ್ಯವಹಾರ ಮಾಡಿದ್ರೆ ಅಥವಾ ಯಾರೆಲ್ಲ ಇವರಿಗೆ ಸಹಕಾರವನ್ನು ಅತ್ಯುತ್ತಮವಾಗಿ ನೀಡುವಂತಹ ಸಾಧ್ಯತೆಗಳಿದೆ ಎಂಬುದಾಗಿ ಒಮ್ಮೆ ನೋಡೋಣ ಮಿತ್ರರೇ. ಮೀನರಾಶಿಯವರಿಂದ ನಿಮ್ಮ ಕುಟುಂಬದ ವಿಷಯಗಳಲ್ಲಿ ಅನೇಕ ಗೊಂದಲಗಳಿದ್ದ ಬಗೆಹರಿಬಹುದು. ಅದೇ ಹಣಕಾಸಿನ ಹರಿವಿಗೆ ಭದ್ರತೆ ಸಿಗ್ಬೋದು. ಅವರಿಂದ ಅನೇಕ ವಿಧವಾದಂತಹ ಸಹಕಾರ ಮೀನರಾಶಿಯವರಿಂದ ಕುಂಭರಾಶಿಯವರಿಗೆ ಖಂಡಿತ ಲಭ್ಯ ಆಗುತ್ತೆ. ಇವರಲ್ಲದೆ ಬೇರೆಯವರಿಂದಲೂ ಸಿಗ್ಬೋದು. ಅದು ಅತಿ ಮುಖ್ಯವಾಗಿ ಈ ರಾಶಿಯವರು ನಿಮ್ಮ ಮನೆಯಲ್ಲೇ ಇದ್ದರೂ ಕೂಡ ಅವರಿಂದ ಮೀನರಾಶಿಯಲ್ಲಿ ಶುಕ್ರರಿದ್ದವರಿಂದ ಅತ್ಯುತ್ತಮವಾದಂತಹ ಹಣಕಾಸಿನ ಹರಿವು ಬರ್ಬೋದು. ಆದರೆ ಖರ್ಚು ಮಾಡುವಾಗ ರಾಹು ಯುತಿಯನ್ನು ಹೊಂದಿದೆ. ರಾಹು ಶುಕ್ರ ಈಗ ಮೀನದಲ್ಲಿ ಇರುವುದರಿಂದಾಗಿ ಎಚ್ಚರಿಕೆ ಬೇಕು ಖರ್ಚಿನ ವಿಚಾರದಲ್ಲಿ. ಅದೇ ರೀತಿಯಾಗಿ ಇನ್ನು ನಂತರದಲ್ಲಿ ಈ ಕುಂಭರಾಶಿಯವರಿಗೆ ಮೀನರಾಶಿಯವರ ಸಹಕಾರದಂತೆ ಸಿಂಹರಾಶಿಯವರ ಸಹಕಾರ ಅತಿ ಉತ್ತಮವಾಗಿ ಸಿಗುವಂಥ ಲಕ್ಷಣಗಳು ಕಂಡುಬರ್ತದೆ. ಅನೇಕ ಮಾರ್ಗದರ್ಶನಗಳು ನಿರಂತರ ವಿಮರ್ಶೆಯ ಮೂಲಕವಾಗಿ ಉತ್ತಮ ನಿರ್ಧಾರಕ್ಕೆ ಸಿಂಹರಾಶಿಯವರ ಜೊತೆ ಚರ್ಚೆ ಮಾಡುವುದು ಒಳ್ಳೆಯದು. ಹಾಗೆಯೇ ಈ ಭಾಗ್ಯಸ್ಥಾನವಾದ ತುಲಾ ರಾಶಿಯವರಿಂದ ನಿಮ್ಮ ಭಾಗ್ಯೋದಯ ಆಗುವಂಥ ಲಕ್ಷಣಗಳು ಅನೇಕ ಬಾರಿ ಕಂಡುಬರ್ತದೆ. ಅಂತಹ ವ್ಯಕ್ತಿಗಳನ್ನು ನೋಡಿಕೊಂಡು ತುಲಾ ರಾಶಿಯವರ ಜೊತೆಗೆ ಉತ್ತಮ ವ್ಯವಹಾರವನ್ನು ಮಾಡುವುದರಿಂದ ನಿಮಗೆ ಲಾಭಾಂಶ ಕೂಡ ಇದೆ. ವೃಶ್ಚಿಕ ರಾಶಿಯವರಿಂದ ಸಾಮಾನ್ಯ ಫಲವು ಮಾತ್ರ ಕಂಡು ಬರ್ತಕ್ಕಂಥದ್ದು. ಉದ್ಯೋಗಾದಿ ವ್ಯವಹಾರಗಳಲ್ಲಿ ವೃಶ್ಚಿಕ ರಾಶಿಯವರ ಸಹಕಾರ ಬೇಕಾಗ್ಬೋದು, ಅವರ ಒಂದು ಸಲಹೆ ಬೇಕಾಗ್ಬೋದು. ಇನ್ನು ಈ ಕುಂಭರಾಶಿಯವರಿಗೆ ಧನುರಾಶಿಯವರಿಂದ ಅನೇಕವಾದಂತಹ ದೈವಬಲ ಪ್ರಾಪ್ತವಾಗುವ ಲಕ್ಷಣ. ಅಂಥವರು ಧನುರಾಶಿಯವರು ನಿಮ್ಮ ಜೊತೆಗಿದ್ದರೂ ಕೂಡ ನಿಮ್ಮ ಕೆಲಸ ಆಗುವಂಥ ಲಕ್ಷಣಗಳು ಕಂಡು ಬರ್ತದೆ. ಅವರ ಪ್ರಭಾವ ನಿಮ್ಮ ಮೇಲೆ ಒಳ್ಳೆಯದಾಗಿ ಪರಿಣಮಿಸಬಹುದು. ಅದರಿಂದ ಮಿತ್ರರೇ, ಎಲ್ಲ ರೀತಿಯಾದಂಥ ಒಳ್ಳೆಯ ಫಲವನ್ನು ಈ ಒಂದು ಕ್ರೋಧಿನಾಮ ಸಂವತ್ಸರ ಈ ಒಂದು ಮಕರ ರಾಶಿಯವರಿಗೆ, ಕುಂಭರಾಶಿಯವರಿಗೆ ಕೂಡ, ಅಂದರೆ ಈಗೇನು ಕುಂಭರಾಶಿ ಸಂಜಾತ್ರಿ ಈ ವಿಡಿಯೋವನ್ನು ಕೇಳ್ತಾ ಇದ್ರಿ, ಇದಕ್ಕೆರಡಕ್ಕೂ ಕೂಡ ಶನಿಯ ಅಧಿಪತಿಯಾಗಿದ್ದರಿಂದ ಈ ಮಕರ ಕುಂಭ ರಾಶಿಗೆ ಎಲ್ಲರಿಗೂ ಕೂಡ ಶನೈಶ್ವರನ ತಾಳ್ಮೆ ಅದು ಆಲಸ್ಯವಾಗಬಾರ್ದು, ತಾಳ್ಮೆ ಬೇಕು. ಆದರೆ ಆಳವಾದ ಜ್ಞಾನವನ್ನು ಬೆಳೆಸಿಕೊಳ್ಳುವಂಥ ಚಿಂತನೆ ಬೇಕೇ ಹೊರತು ಆಲಸ್ಯ ಆಗಬಾರ್ದು. ಹಾಗಾಗಿ ಶನೈಶ್ವರನಿಂದ ಬರುವ ಆಲಸ್ಯವನ್ನು ದೂರ ಮಾಡಿ ಜಾಗೃತ ತತ್ವವನ್ನು, ಅಂದರೆ ನೀವು ಸದಾ ಜಾಗೃತರಾಗಿರುವಂಥ ಕ್ರಿಯೆಯನ್ನು ಮಾಡಿ ಆಳವಾದ ಜ್ಞಾನವನ್ನು ಹೊಂದುವ ಮೂಲಕವಾಗಿ ನಿಮ್ಮ ಜೀವನವನ್ನು ಒಳ್ಳೆಯದಾಗಿ ಮಾಡಿಕೊಳ್ಳಿ. ಎಲ್ಲ ರೀತಿಯಾದಂಥ ಉತ್ತಮವಾದ ಫಲ ನಿಮಗೂ, ನಿಮ್ಮ ಕುಟುಂಬದವರಿಗೂ ಹಾಗೂ ಎಲ್ಲ ನಿಮ್ಮ ಬಂಧು ಬಾಂಧವರು ಎಲ್ಲರಿಗೂ ಕೂಡ ಈ ಒಂದು ಕ್ರೋಧಿನಾಮ ಸಂವತ್ಸರ ಕೊಡಲಿ ಅಂತ ಆಶಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಆತ್ಮನಿರ್ಭರ ಭಾರತಂ ಎನ್ನುವಂತೆ ನಿಮ್ಮ ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳುತ್ತಾ, ನಿಮ್ಮ ಜೀವನ ಶೈಲಿಯನ್ನು ಬದಲಿಸಿಕೊಳ್ಳುತ್ತಾ, ನಿರಂತರ ಪರಿವರ್ತನ ಜಗದ ನಿಯಮ ಎನ್ನುವಂತೆ ಪರಿವರ್ತನೆ ನಿರಂತರವಾಗಿ ಬಯಸ್ತಾ ಅತ್ಯುತ್ತಮವಾದ ಉನ್ನತಿಯ ಪಥದತ್ತ ನೀವು ಹೆಜ್ಜೆಯನ್ನು ಇಡಿ ಅಂತ ಹೇಳ್ತಾ ನಾವಿವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು ಮಿತ್ರರೇ. ಲೋಕಾ ಸಮಸ್ತಾ ಸುಖಿನೋ ಭವಂತು.